ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್, ಈಡಿಗಾ'ಸ್ ಮನೆ ರುಚಿ ಚಾನಲ್ಗೆ ಸ್ವಾಗತ. ನೋಡಿ ಫ್ರೆಂಡ್ಸ್, ಇವತ್ತು ನಾನು ಹಲಸಿನ ಬೀಜದ್ದು ವಡೆ ಮಾಡ್ತಾ ಇದ್ದೀನಿ. ಇದು ಹಲಸಿನ ಬೀಜ ಎಲ್ಲನ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಕುಕ್ಕರಲ್ಲಿ 3 ವಿಜಲ್ ಹಾಕಿಸ್ತೀನಿ. ಇದು ನೀರು ಹಾಕಿ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಇದು ವಡೆ. ಇದು ಮುಳುಗಷ್ಟು ಹಾಕೊಳ್ರಿ ನೀರು. ಇದನ್ನು 3 ವಿಜಲ್ ಹಾಕಿಸ್ತೀನಿ. ಉಪ್ಪೇನು ಹಾಕ್ಬೇಡ್ರಿ, ಉಪ್ಪು ಆಮೇಲೆ ಹಾಕೊಂಡ್ರೆ ಆಗುತ್ತೆ. ಇದು 3 ವಿಜಲ್ ಬರಲಿ. ಇದೆ ಈಗ ಸ್ವಲ್ಪ ತಣ್ಣೀರಲ್ಲಿ ಹಾಕ್ತೀನಿ ಇದನ್ನು. ಇದು ನೀರು ಬಸ್ಬಿಟ್ಟು ಇದು ಬಿಸಿ ಇರುತ್ತಲ್ವ, ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡ್ತೀನಿ. ಇದನ್ನು ತಣ್ಣೀರು ಹಾಕ್ತೀನಿ, ಸ್ವಲ್ಪ ತಣ್ಣೀರು ಹಾಕ್ತೀನಿ, ತಣ್ಣಗಾಗಲಿ. ಆಮೇಲೆ ರುಬ್ಕೋಬೇಕು ಇದನ್ನು. ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡ್ತೀನಿ ಇದನ್ನು. ಇದಕ್ಕೆ ನೋಡಿ ಫ್ರೆಂಡ್ಸ್, ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ. ಒಂದು ಅರ್ಧ ಇಂಚಷ್ಟು ಶುಂಠಿ ತುರಿದಿಟ್ಕೊಂಡಿದ್ದೀನಿ ಕೊಬ್ಬರಿ ತುರಿಯೋದ್ರಲ್ಲಿ. ಆಮೇಲೆ ಒಂದು 6 ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣದಾಗಿ. 2 ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಸಬ್ಸಿಗೆ ಸೊಪ್ಪು ಇದೆಲ್ಲ ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ನಿಮ್ಗೆ ಯಾವ ರೀತಿ ಬೇಕಾದ್ರೂ ಮಾಡ್ಕೋಬೋದು. ಬರೀ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಬೇಕಾದರೂ ಹಾಕೊಂಡು ಮಾಡ್ಬೋದು. ನಾನು ಇದು ರುಬ್ಬಿದ್ದಾದ್ಮೇಲೆ ತೋರಿಸ್ತೀನಿ ಯಾವ ರೀತಿ ಮಾಡೋದು ಅಂತ. ಇವಾಗ ತಣ್ಣಗಾಗಿದೆ ಇದು. ಸಿಪ್ಪೆ ಬೇಕಾದರೆ ಇಟ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು ಇದನ್ನು. ನಾನು ಸಿಪ್ಪೆ ಸಮೇತ ರುಬ್ಕೊತೀನಿ ಇದು ಮಿಕ್ಸಿ ಜಾರಲ್ಲಿ. ನೋಡಿ, ಇದು 4 ಸ್ಪೂನಷ್ಟು ಕಡಲೆಬೇಳೆ, 1 ಸ್ಪೂನಷ್ಟು ಉದ್ದಿನಬೇಳೆ ನೆನೆಸಿದ್ದೀನಿ. ಇದನ್ನು ಇವಾಗ ಜಾರ್ಗೆ ಹಾಕ್ತೀನಿ. ಇದು ಅರ್ಧಂಬರ್ಧ ತರ್ತರಿಯಾಗಿ ರುಬ್ಕೋಬೇಕು ಇದನ್ನು. ನೋಡಿ, ಇದಕ್ಕೆ ನಾನು ಅರ್ಧ ಇಂಚು ಚಕ್ಕೆ ತಗೊಂಡಿದ್ದೀನಿ, 6 ಲವಂಗ ತಗೊಂಡಿದ್ದೀನಿ, ಲವಂಗ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಟೀ ಸ್ಪೂನು ಜೀರಿಗೆ, ಇದನ್ನು ಧನಿಯಾ ತಗೊಂಡಿದ್ದೀನಿ, ಹಸಿ ಧನಿಯಾ. ಇದೆಲ್ಲ ಹಾಕಿದರೆ ತುಂಬ ಟೇಸ್ಟಾಗಿರುತ್ತೆ. ನಾನು ಇದು ಮಿಕ್ಸ್ ಮಾಡೋದಕ್ಕೆ ಶುಂಠಿ ಅದೆಲ್ಲ ತುರಿದಿಟ್ಕೊಂಡಿದ್ದೀನಲ್ಲ, ಅದರಲ್ಲಿ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇದಕ್ಕೆ ರುಬ್ಬೋದಕ್ಕೆ ಸ್ವಲ್ಪ ಶುಂಠಿ ಹಾಕ್ತಾಯಿದ್ದೀನಿ. ಇದು ನಾನು ಹಿಟ್ಟಿಗೆ ಮಿಕ್ಸ್ ಮಾಡ್ತೀನಿ. ಇದನ್ನು ನಾವು ಹಿಂದಕ್ಕೆ ತಿರುಗಿಸ್ಬೇಕು, ಒಂದು ನಿಮಿಷ ಹಿಂಗೆ ತಿರುಗಿಸ್ಬೇಕು, ಹಾಗೆ ಬಿಡಬೇಕು. ತರ್ತರಿಯಾಗಿ ರುಬ್ಕೋಬೇಕು. ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪನೇ ಇದನ್ನು ಹಲಸಿನ ಬೀಜ ಹಾಕಿ ರುಬ್ತೀನಿ. ನೀರು ಹಾಕ್ಬಾರ್ದು, ನೀರು ಹಾಕ್ತೇನೆ ಹಾಗೆ ರುಬ್ಕೋಬೇಕಿದು. ತರ್ತರಿಯಾಗಿ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ ವಡೆ. ನೋಡಿ ಫ್ರೆಂಡ್ಸ್, ಈ ಥರ ತರ್ತರಿಯಾಗಿ ಮಿಕ್ಸಿಲಿ ಆಡಿಸ್ಕೋಬೇಕಿದು. ಇದಕ್ಕೆ ನಾನೀಗ ನೋಡಿ ತುರಿದಿಟ್ಕೊಂಡಿದ್ದೀನಿ ಇದು ಶುಂಠಿ 1 ಇಂಚಷ್ಟು ಇದನ್ನು ಹಾಕ್ತಾಯಿದ್ದೀನಿ. ಸಬ್ಸಿಗೆ ಸೊಪ್ಪು ಇದನ್ನೆಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಟ್ ಮಾಡಿಟ್ಟಿರೋಂಥ ಹಸಿಮೆಣ್ಸಿನ್ಕಾಯಿ ಚಿಕ್ಕದಾಗಿ ಕಟ್ ಮಾಡಿದ್ದೀನಿ, ಸ್ವಲ್ಪ ರುಬ್ಬೋದಕ್ಕೆ ಹಾಕಿದ್ದೀನಿ. 2 ಈರುಳ್ಳಿ ತಗೊಂಡಿದ್ದೀನಿ.
ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇದು ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ, 1/4 ಇಂಚಷ್ಟು. ಈಗ ರುಚಿಗೆ ಎಷ್ಟು ಬೇಕೋ ನೋಡ್ಕೊಂಡು ಹಾಕೊಳ್ರಿ, ಸ್ವಲ್ಪ ಕಡಿಮೆ ಹಾಕೊಳ್ರಿ, ಬೇಕಾದ್ರೆ ಹಾಕ್ಕೋಬೋದು ಆಮೇಲೆ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಹಿಟ್ಟು ಇದೆಲ್ಲ. ಇಷ್ಟಿಷ್ಟು ತಗೊಂಡು ಉಂಡೆ ಮಾಡ್ಕೊಳ್ರಿ. ಉಂಡೆ ಮಾಡಿಡ್ತೀನಿ ಫಸ್ಟು. ಈಗ ಎಣ್ಣೆ ಕಾದಿದೆ ಫ್ರೆಂಡ್ಸ್. ಇದು ಜಾಸ್ತಿ ಕಾಯಬಾರ್ದು. ಈ ನೀರು ಒಂದು ಸ್ವಲ್ಪ ಹಿಂಗಂದರೆ ನೋಡಿ ಚಟ ಚಟ ಅಂತ ಸೌಂಡ್ ಬರುತ್ತೆ, ಅಷ್ಟಿದ್ರೆ ಸಾಕು. ಇದು ಡೀಪ್ ಫ್ರೈ ಮಾಡೋದ್ರಿಂದ ಜಾಸ್ತಿ ಉರಿ ಇಟ್ಕೋಬಾರ್ದು. ನೋಡಿ ಈ ಥರ ಇದು ಉಂಡೆ ತಗೊಂಡು ಹಿಂಗೆ ಅಂಗೈ ಮೇಲೆ ಇಟ್ಕೊಂಡು ಹಿಂಗೆ ಒತ್ತಿದ್ರೆ ಸಾಕಿದು ನೋಡಿ. ಸ್ವಲ್ಪ ಬೆಂದಾದಮೇಲೆ ನೋಡಿ ಈ ಥರ ತಿರ್ವಾಕೋಬೇಕು ಇದನ್ನು. ತಳ ಬಿಡುತ್ತೆ ಅವಾಗ. ಈ ಥರ ತಿರ್ವಾಕಿದ್ರೆ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ತಿರ್ವಾಕಿದ್ನಲ್ಲ, ಈಗ ಈ ಕಡೆನೂ ಬೆಂದಿದೆ ಸ್ವಲ್ಪ. ಇವಾಗ ತೆಗೆದ್ಬಿಡ್ತೀನಿ. ಈಗ ಮತ್ತೆ ಇನ್ನೊಂದು ಸಲ ಫ್ರೈ ಮಾಡ್ಕೋಬೇಕು ಇವನ್ನ. ನೋಡಿ ಇಷ್ಟ ಆಗಿದೆ ಅಲ್ವಾ, ಇಷ್ಟ ಆದಮೇಲೆ ತೆಗೆದ್ಬಿಟ್ರೆ ಸಾಕು. ಇದು ಮತ್ತೆ ಇನ್ನೊಂದು ಸಲ ಡೀಪ್ ಫ್ರೈ ಮಾಡ್ಕೋಬೇಕು ಸ್ವಲ್ಪ ತಣ್ಣಗಾದ್ಮೇಲೆ. ಉರಿ ಸಣ್ಣ ಉರಿನಲ್ಲೇ ಬೇಯಿಸ್ಕೋಬೇಕು. ಒಳಗಡೆ ಇಲ್ಲಾಂದರೆ ಈರುಳ್ಳಿ ಅದೆಲ್ಲ ಬೆಂದಿರಲ್ಲ, ಕ್ರಿಸ್ಪಿಯಾಗಿರಲ್ಲ. ನೋಡಿ ಫ್ರೆಂಡ್ಸ್, ಒಂದ್ಸಲ ಈ ಥರ ಫ್ರೈ ಮಾಡ್ಕೋಬೇಕು. ಮತ್ತೆ ಇನ್ನೊಂದ್ಸಲ ಡೀಪ್ ಫ್ರೈ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡೋಣ. ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ವಿ ಇದನ್ನು. ಇವಾಗ ಉರಿ ಜಾಸ್ತಿ ಮಾಡಿದ್ದೀನಿ ಇದನ್ನು. ಎಣ್ಣೆ ಇದು ಬಾಣಲಿಗೆ ಈಗ ಬಿಡ್ತಾ ಇದ್ದೀನಿ ನೋಡಿ. ಇದು ಸ್ವಲ್ಪ ಫ್ರೈ ಆಗಬೇಕು. ಈಗ ಉರಿ ಜಾಸ್ತಿ ಇರಬೇಕು ಅವಾಗ. ಸ್ವಲ್ಪ ಬೇಯಲಿ, ಆಮೇಲೆ ತಿರ್ವಾಕೋಣ. ಒಂದು ಸೈಡ್ ಬೆಂದಿದೆ, ಈಗ ಇನ್ನೊಂದು ಸೈಡ್ ತಿರ್ವಾಕ್ತೀನಿ. ಈ ಥರ ಡೀಪ್ ಫ್ರೈ ಮಾಡಿದ್ರೆ ತುಂಬ ಚೆನ್ನಾಗಿರ್ತವೆ. ನೋಡಿ ಫ್ರೆಂಡ್ಸ್, ಈ ಥರ ಆಗಬೇಕು. ಈಗ ಡೀಪ್ ಫ್ರೈ ಆಗಿದೆ, ತೆಗಿತಾ ಇದ್ದೀನಿ ನೋಡಿ.
ನೋಡಿ ಫ್ರೆಂಡ್ಸ್, ಈ ರೀತಿ ರೆಡಿಯಾಗಿದೆ. ಇದು ತುಂಬ ಒಳ್ಳೇದು ಆರೋಗ್ಯಕ್ಕೆ. ಈ ರೀತಿ ಮಾಡಿಕೊಟ್ರೆ ಮಕ್ಳಿಗೂ ತುಂಬ ಒಳ್ಳೆಯದು. ಮತ್ತು ಇದು ಸಾಸು ಅಥವಾ ಚಟ್ನಿ ಜೊತೆಗೆ ತಿನ್ಬೋದು. ಯಾರಾದರೂ ಗೆಸ್ಟ್ ಬಂದಾಗ ಬೇಗನೂ ಮಾಡ್ಬೋದು ಇದು. ನೋಡಿ, ಈ ಥರ ಇಷ್ಟು ಕ್ರಿಸ್ಪಿಯಾಗಿದೆ ನೋಡಿ. ಒಳಗಡೆ ಎಲ್ಲ ಈ ಥರ ಬೆಂದಿರುತ್ತೆ. ಎರಡು ಸಲ ಫ್ರೈ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಒಂದು ಸಲ ಟ್ರೈ ಮಾಡಿ ಹೇಗಿದೆ ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.